ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ಟಿಇಟಿನಲ್ಲಿ ತೇರ್ಗಡೆಯಾಗಿ ಅರ್ಹತೆಯನ್ನು ಪಡ್ಕೊಂಡು ಶಿಕ್ಷಕರಾಗಿ ಸೇವೆ ಸಲ್ಲಿಸಬೇಕು ಅನ್ನುವಂತಹ ನಿಮ್ಮ ಗುರಿ ಮತ್ತು ಅಭಿಲಾಷೆಗೆ ವಂದನೆಗಳು. ಈ ಒಂದು ಗುರಿಯನ್ನ ನಾವು ತಲುಪಬೇಕು ಅಂತಂದ್ರೆ ಕರ್ನಾಟಕ ಟಿಇಟಿನಲ್ಲಿ ತೇರ್ಗಡೆಯಾಗುವುದರ ಮೂಲಕ, ಅಂದ್ರೆ ಅರ್ಹತೆಯನ್ನು ಪಡೆಯುವುದರ ಮೂಲಕ ಉತ್ತಮ ಅಂಕಗಳನ್ನು ಪಡ್ಕೊಂಡು ನಾವು ಸಿಇಟಿಗೆ ಹಾಜರಾಗಿ ಉತ್ತಮ ಶಿಕ್ಷಕರಾಗಿ ರೂಪುಗೊಳ್ಳೋದಕ್ಕೆ ಅವಕಾಶ ಇದೆ. ಇದೇ ಸಂದರ್ಭದಲ್ಲಿ ಮೊದಲ ಪ್ರಯತ್ನದಲ್ಲೇ ಕರ್ನಾಟಕ ಟಿಇಟಿನ ಪಾಸ್ ಆಗೋದು ಹೇಗೆ, ಫಸ್ಟ್ ಅಟೆಂಪ್ಟ್ನಲ್ಲಿ ಟಿಇಟಿಯನ್ನು ಕ್ಲಿಯರ್ ಮಾಡೋದು ಹೇಗೆ ಅನ್ನುವಂಥ ಒಂದಷ್ಟು ಸಹಜ ಗೊಂದಲಗಳು ನಿಮ್ಮಲ್ಲಿರ್ತವೆ. ಜೊತೆಗೆ ಟಿಇಟಿಗೆ ಸಂಬಂಧಪಟ್ಟಂತ ಒಂದಷ್ಟು ಬೇಸಿಕ್ ಸಂದೇಹಗಳು ಕೂಡ ನಿಮ್ಮಲ್ಲಿರ್ತವೆ. ಹಾಗಾಗಿ ಮೊದಲ ಪ್ರಯತ್ನದಲ್ಲಿ ಟಿಇಟಿಯನ್ನ ಪಾಸ್ ಆಗೋದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿಗಳನ್ನ, ಬಹಳ ಮುಖ್ಯವಾದಂಥ ಒಂದಷ್ಟು ಟಿಪ್ಸ್ಗಳನ್ನ, ಮತ್ತೆ ನಾನು ಹೆಂಗೆ ಫಸ್ಟ್ ಅಟೆಂಪ್ಟ್ನಲ್ಲಿ ಪಾಸ್ ಆದೆ ಅನ್ನುವಂಥ ವಿವರಗಳನ್ನ ಈ ವಿಡಿಯೋದ ಮೂಲಕ ಸಂಪೂರ್ಣವಾಗಿ ತಿಳಿಸ್ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದ್ರೂ Edu Needsಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕರ್ನಾಟಕ ಟಿಇಟಿನಲ್ಲಿ ಅರ್ಹತೆಯನ್ನು ಪಡ್ಕೊಂಡು ಶಿಕ್ಷಕರಾಗಬೇಕು ಅನ್ನೋದು ಬಹುತೇಕ ಜನರ ಒಂದು ಆಸೆ ಮತ್ತೆ ಕನಸು. ಆದ್ರೆ ಬಹಳ ಜನ ಸರಿಯಾದ ಮಾರ್ಗದರ್ಶನದ ಕೊರತೆಯಿಂದನೋ ಅಥವಾ ಸರಿಯಾಗಿ ತಿಳುವಳಿಕೆ ಇಲ್ಲದೇನೋ ಕೆಲವೊಂದ್ಸಲ ನಾವು ಒಂದ್ ಅಂಕಗಳಲ್ಲಿ, ಎರಡು ಅಂಕಗಳಲ್ಲಿ ಟಿಇಟಿನಲ್ಲಿ ಪಾಸ್ ಆಗೋದನ್ನ ಮಿಸ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಹಂಗಾಗ್ಬಾರ್ದು ಅನ್ನುವಂತಹ ಸದುದ್ದೇಶದಿಂದ ನನ್ನ ಕಡೆಯಿಂದ ಆಗುವಂತಹ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮ್ಗೆ ನಿರಂತರವಾಗಿ ಕೊಡ್ತಾನೆ ಇರ್ತೀನಿ. ಸೊ ಆ ಮಾಹಿತಿಗಳನ್ನ ಬಳಕೆ ಮಾಡಿಕೊಂಡು ನೀವು ನಿಮ್ಮ ಈ ಒಂದು ಟಿಇಟಿ ಆಗಿರಬಹುದು ಅಥವಾ ಬೇರೆ ಯಾವುದೇ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ನೀವು ನನ್ನ ವಿಡಿಯೋನ ವೀಕ್ಷಣೆ ಮಾಡ್ತಾ ಇರಬಹುದು. ಅದು ನಿಜವಾಗ್ಲೂ ನಿಮಗೆ ತಲುಪ್ತಾ ಇದೆ ಅಂತಾದ್ರೆ ಅಲ್ಲಿಗೆ ನಾನ್ ಮಾಡ್ತಾ ಇರುವಂತ ಒಂದು ಕೆಲಸ ಸಾರ್ಥಕತೆ ಆಗುತ್ತೆ. ಸೊ ಅದೇ ಉದ್ದೇಶವನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಪ್ರಯತ್ನಕ್ಕೆ ಆದಿಯಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬಹಳ ಮುಖ್ಯವಾಗಿ ನಾವು ಆರಂಭದಲ್ಲಿ ತಿಳಿಬೇಕಾದಂತ ಒಂದಿಷ್ಟು ಮಾಹಿತಿ ಏನು ಅಂತಂದ್ರೆ, ಟಿಇಟಿ ಅಂದ್ರೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂತ ಕರಿತೀವಿ. ಸೊ ನಾವ್ ಇದರಲ್ಲಿ ಎರಡು ಕೆಟಗರಿಗಳನ್ನ ನೋಡ್ತೀವಿ. ಒಂದು ರಾಜ್ಯ ಸರ್ಕಾರ ಕೂಡ ಕರ್ನಾಟಕ ಟಿಇಟಿ ಅಂತ ನಡೆಸುತ್ತೆ, ಕೇಂದ್ರದವರು ಕೂಡ ಸಿ ಟಿ ಇ ಟಿ ಅಂತ ನಡೆಸ್ತಾರೆ, Karnataka T E T C T E T ಅಂತ ಹೇಳಿ. ಸೊ ಎರಡು ಕೂಡ ಟಿಇಟಿ ಅಂಡರ್ ಅಲ್ಲಿ ಇರುವಂತದ್ದು. ಸಿ ಟಿ ಇ ಟಿಯನ್ನ ಸಿ ಬಿ ಎಸ್ ಸಿ ಅವರು, Central Board of Secondary Education ಅವರು ನಡೆಸಿದ್ರೆ, ಸೊ ಕರ್ನಾಟಕ ಟಿಇಟಿಯನ್ನ ಸಿ ಎಸ್ ಸಿ ಅವರು ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ನಿಂದ ಅದನ್ನ ನಡೆಸುವಂತದನ್ನ ನೋಡ್ತಾ ಇದ್ವಿ. ಪ್ರತಿ ವರ್ಷ ಕೂಡ ಸಿ ಟಿ ಇ ಟಿನವರು ಕೂಡ ಟಿಇಟಿ ಅನ್ನ ನಡೆಸ್ತಾರೆ, ಕರ್ನಾಟಕ ಟಿಇಟಿ ಕೂಡ ಸಿ ಎಸ್ ಸಿ ಕಡೆಯಿಂದ ಪ್ರತಿ ವರ್ಷ ನಡೆಯುತ್ತೆ. ಸೊ ಎವ್ರಿ ಇಯರ್ ಕ್ವಾಲಿಫಾರ್ಮ್ ಆಗುವಂತಹ ಈ ಒಂದು ಟಿಇಟಿ ನಲ್ಲಿ ಎಲಿಜಿಬಲ್ ಆಗಬೇಕು ಅನ್ನುವಂಥದ್ದು ಬಹುತೇಕರ ಒಂದು ಆಸೆ. ಸೊ ಅದಕ್ಕೆ ಪೂರಕವಾಗಿ ನಾವು ಪ್ರಯತ್ನಗಳನ್ನ ಮಾಡ್ತಾನೆ ಇರ್ತೀವಿ. ಆದ್ರೆ ನಾವು ಇಲ್ಲಿ ಎಲ್ಲಿ ಎಡುತ್ತಾ ಇದೀವಿ ಅನ್ನೋದನ್ನ ಐಡೆಂಟಿಫೈ ಮಾಡಿಕೊಂಡು ಮತ್ತೆ ಎದ್ದು ಅದರಲ್ಲಿ ತಿರುಗಡೆ ಪಡೆಯುವಂಥದ್ದು, ಅರ್ಹತೆ ಪಡೆಯುವಂಥದ್ದು ಬಹಳ ಮುಖ್ಯವಾಗಿರುವಂತಹ ವಿಷಯ. ಸೊ ಇದರಲ್ಲಿ ನಾವು ಪಾಸ್ ಆದ್ವಿ ಅಂದ್ರೆ, ಇದರಲ್ಲಿ ನಾವು ಎಲಿಜಿಬಿಲಿಟಿ ಪಡ್ಕೊಂಡು ಅರ್ಹತೆ ಪಡೆದ್ವಿ ಅಂತಂದ್ರೆ, ನಾವು ಈ ಪಿ ಎಸ್ ಟಿ ಆರ್ ಇರ್ಬೋದು ಅಥವಾ G P S T R ಪರೀಕ್ಷೆಗಳೇನ್ ಬರ್ತವೆ, ಈ ಶಾಲಾ ಶಿಕ್ಷಕರ ನೇಮಕಾತಿಗಳು, ಅದರಲ್ಲಿ ಭಾಗವಹಿಸೋದಕ್ಕೆ ನಮಗೆ ಅವಕಾಶ ಇರುತ್ತೆ. ಬಹಳ ಮುಖ್ಯವಾಗಿ ಇನ್ನೊಂದು ಗೊತ್ತಿರಲಿ ನಿಮ್ಗೆ, ಇತ್ತೀಚೆಗೆ ಬಂದಂತಹ ಸುಪ್ರೀಂ ಕೋರ್ಟ್ನ ಆದೇಶದ ಪ್ರಕಾರ ನಾವು ಅಂದ್ರೆ ಬಿ ಎಡ್ ಓದ್ತಾ ಇರುವಂತವ್ರು ಅಥವಾ ಬಿ ಎಡ್ ಪಾಸ್ ಆದಂಥವ್ರು ಪಿ ಎಸ್ ಟಿ ಆರ್ ಅಂತ ಏನು ಕರಿತೀವಿ, ಪ್ರೈಮರಿ ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ಗೆ ಅರ್ಹರಲ್ಲ. ನಾವು ಕೇವಲ G P S T R, graduate primary school teacher recruitment, ಆರರಿಂದ ಎಂಟನೇ ತರಗತಿಯ ಶಿಕ್ಷಕರ ನೇಮಕಾತಿಗೆ ಮಾತ್ರ ನಾವು ಅರ್ಹರು ಅನ್ನೋದನ್ನ ನಾವಿಲ್ಲಿ ಮನವರಿಕೆ ಮಾಡಿಕೊಳ್ಬೇಕು. ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗಬೇಕು ಅಂದ್ರೆ P U C plus D Ed ಸರಿಯಾದ ಅರ್ಹತೆ ಅನ್ನೋದನ್ನ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ನೀವು ಒಮ್ಮೆ ಈ ಟಿ ಇ ಟಿನಲ್ಲಿ ಪಾಸ್ ಆದ್ರಿ ಅಥವಾ ತೇರ್ಗಡೆ ಹೊಂದಿದ್ರಿ ಅಥವಾ ಅರ್ಹತೆ ಪಡ್ಕೊಂಡ್ರಿ ಅಂತಂದ್ರೆ ಇದು ಲೈಫ್ ಟೈಮ್ ವ್ಯಾಲಿಡಿಟಿ ಆಗಿರುತ್ತೆ. ಈ ವರ್ಷ ನೀವು ಟಿ ಇ ಟಿಯನ್ನು ಪಾಸ್ ಆಗಿ ಇನ್ನು ಹತ್ತು ವರ್ಷ ಬಿಟ್ಟು ಸಿ ಇ ಟಿ ನೋಟಿಫಿಕೇಶನ್ ಆದ್ರೂ ಕೂಡ ನೀವು ಬರೆದು ಪರೀಕ್ಷೆನ ಎದುರಿಸೋದಕ್ಕೆ ಅವಕಾಶ ಇರುತ್ತೆ. ಹಾಗೆ ಬಹಳ ಮುಖ್ಯವಾಗಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎನ್ ಸಿ ಟಿ ಇ ಒಂದು ಪರಿಷ್ಕೃತ ನಿಯಮಗಳನ್ನು ಬಿಡುಗಡೆ ಮಾಡ್ತು. ಎನ್ ಸಿ ಟಿ ಇ ಅಂದ್ರೆ National Council for Teacher Education ಅಂತ ಹೇಳಿ. ಸೊ ರಾಷ್ಟ್ರೀಯ ಶಿಕ್ಷಣ ಶಿಕ್ಷಕರ ಪರಿಷತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಡುಗಡೆ ಮಾಡಿದಂತ ಈ ಮಾಹಿತಿಯ ಪ್ರಕಾರ ಯಾರೆಲ್ಲ ಶಿಕ್ಷಕ ತರಬೇತಿ ಕೋರ್ಸ್ಗಳನ್ನ ಓದ್ತಾ ಇರ್ತಾರೆ, ಯಾವುದೇ ಟೀಚರ್ ಟ್ರೈನಿಂಗ್ ಕೋರ್ಸ್ ಆಗಿರಲಿ, whether it is B Ed or D Ed, ಯಾವುದೇ ಶಿಕ್ಷಕರ ತರಬೇತಿ ಕೋರ್ಸ್ಗಳಲ್ಲಿ ನೀವು ಓದ್ತಾ ಇದ್ದೀರಿ ಅಂತಂದ್ರೆ ಅಥವಾ ಅಡ್ಮಿಷನ್ ಪಡ್ಕೊಂಡಿದ್ದೀರಿ ಅಂತಂದ್ರೆ ನೀವು ಟಿ ಇ ಟಿ ಬರೆಯೋದಕ್ಕೆ ಅರ್ಹರಿರ್ತೀರಿ. ಬರೆದ ನಂತರ ನಿಮ್ ಇನ್ ಕೇಸ್ ಪಾಸ್ ಆಯಿತು ಅಂದ್ರೆ ಎಲಿಜಿಬಿಲಿಟಿಯನ್ನು ಕೂಡ ನಿಮ್ದು ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಈ ಸಂದೇಹ ಬೇಡ, ಬಿ ಎಡ್ ಫಸ್ಟ್ ಇಯರ್ ಇದ್ದಾಗ ನಾವು ಬರೆದ್ರೆ ನಮ್ಗೆ ಎಲಿಜಿಬಿಲಿಟಿ ಸಿಗುತ್ತೋ ಅಲ್ವೋ, ಪಾಸ್ ಆದ್ಮೇಲೆನೆ ಬರೀಬೇಕು ಏನ್ವೋ ಅಂತ ಹೇಳಿ ಆ ಒಂದು ಸಂದೇಹ ಬೇಡ. ನೀವು ಜಸ್ಟ್ ನಿನ್ನೆ ಅಡ್ಮಿಷನ್ ತಗೊಂಡು ಇವತ್ತು ಕಾಲೇಜಿಗೆ ಹೋಗ್ತಾ ಇದ್ದೀರಿ, ನಾಳೆನೇ ನೋಟಿಫಿಕೇಶನ್ ಆಗಿದೆ, ನೀವು ಅಪ್ಲಿಕೇಶನ್ ಹಾಕಿ ಬರೆದ್ರೆ ಎಲಿಜಿಬಿಲಿಟಿ ಸಿಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಸಿಗುತ್ತೆ. ನೀವು ಜಸ್ಟ್ ಅಡ್ಮಿಷನ್ ತಗೊಂಡಿದ್ರು ಕೂಡ ಸಾಕಾಗುತ್ತೆ, ಪರ್ಸೂಯಿಂಗ್ ಅಂತ ನಿಮ್ಮನ್ನ ಅವರು ಕನ್ಸಿಡರ್ ಮಾಡಿ ಎಲಿಜಿಬಿಲಿಟಿನ ಕೂಡ ಕೊಡ್ತಾರೆ. ಸೊ ಇಷ್ಟು ನಮಗೆ ಬೇಸಿಕ್ ಆಗಿ ಗೊತ್ತಿರಬೇಕಾದಂತ ಮಾಹಿತಿ. ಇನ್ನು ಫಸ್ಟ್ ಅಟೆಂಪ್ಟ್ ನಲ್ಲಿ ಟಿ ಇ ಟಿ ನಲ್ಲಿ ಅರ್ಹತೆ ಪಡಿಬೇಕು ಅಂದ್ರೆ ಒಂದಿಷ್ಟು ಇನ್ನಷ್ಟು ಅಂಶಗಳನ್ನ ನಾವು ತಿಳ್ಕೊಂಡಿರ್ಬೇಕೇನು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಟಿ ಇ ಟಿ ಪಠ್ಯಕ್ರಮದಲ್ಲಿ ಸ್ವಲ್ಪ ಬದಲಾವಣೆಯನ್ನು ತಗೊಂಡು ಬಂದಿದ್ದಾರೆ. ಲಾಸ್ಟ್ ಇಯರ್ ನಿಂದ ಇದನ್ನ ರಿವೈಸ್ಡ್ ಮಾಡಿದ್ದಾರೆ ಸಿಲೆಬಸ್ ಅನ್ನ, up to P U C ತನಕ ಅದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಹಾಗಾಗಿ ನಾವು ಈ ರಿವೈಸ್ಡ್ ಅಥವಾ updated T E T syllabus ಅನ್ನ ತಿಳ್ಕೊಂಡಿರೋದು ಬಹಳ ಮುಖ್ಯ. ಹಳೆ ಯಾವುದೋ ಸಿಲೆಬಸ್ ಇಟ್ಕೊಂಡು ನಾವು ಅಭ್ಯಾಸ ಮಾಡಿ ಹೋದ್ವಿ ಅಂತಂದ್ರೆ ನಾವು ಓದಿದ್ದಕ್ಕೂ ಅಲ್ಲಿ ಬರುವ ಪ್ರಶ್ನೆಗಳಿಗೂ ಒಂದಕ್ಕೊಂದು ಸಾಮ್ಯತೆ ಇರೋದಿಲ್ಲ. ಹಾಗಾಗಿ ಕಳೆದ ವರ್ಷ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು Revised syllabus ಬಂದಿದೆ, ಪರಿಷ್ಕೃತ ಪಠ್ಯಕ್ರಮ ಬಂದಿದೆ, ಆ ಪಠ್ಯಕ್ರಮದ ಅನುಸಾರವಾಗಿ ನಾವು ನಮ್ಮ ತಯಾರಿಯನ್ನ ಮಾಡಬೇಕು. ಏನು ನಿಮಗೆ ಡಿಸ್ಪ್ಲೇ ಮೇಲೆ ಟೆಲಿಗ್ರಾಮ್ ಚಾನಲ್ ಹೆಸರು ಕಾಣಿಸ್ತಾ ಇದೆ, ಮೃತ್ಯುಂಜಯ್ ಕಬ್ಬೂರ್ ಅಂತ. ಸೊ ಇಲ್ಲಿ ಈಗಾಗಲೇ ನಾನು ಕಳೆದ ವರ್ಷದ ಈ revised updated T E T syllabus ಅನ್ನ ಅಪ್ಲೋಡ್ ಮಾಡಿರ್ತೀನಿ. ಅದನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಒಂದ್ಸಲ ಗ್ಲಾನ್ಸ್ ಮಾಡಿ, ಏನಿದೆ ಸಿಲೆಬಸ್ಸು, ಯಾವ್ಯಾವ ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳನ್ನ ಕೇಳಬಹುದು, ಎಷ್ಟು ವಿಷಯದ ಆಳ ಇದೆ ಅನ್ನುವಂಥ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಸಿಗುತ್ತೆ. ಸೊ ಆಲ್ರೆಡಿ ನಾನು ಟಿ ಇ ಟಿಯ ಸಿಲೆಬಸ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡಿಕೊಂಡು ನೀವು ಅದನ್ನ ಅಧ್ಯಯನ ಮಾಡಿಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಬಹುದು. ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ ನೀವು ಬಿ ಎ ಮೇಲೆ ಬಿ ಎಡ್ ಆದ್ರೂ ಮಾಡಿರಿ, ಅಥವಾ ಬಿ ಎಸ್ ಸಿ ಮೇಲೆ ಬಿ ಎಡ್ ಆದ್ರೂ ಮಾಡಿರಿ, ಅಥವಾ ಬಿ ಕಾಮ್ ಮೇಲೆ ಬಿ ಎಡ್ ಆದ್ರೂ ಮಾಡಿರಿ, ನೀವು ಯಾವುದೇ ಒಂದು ಕೋರ್ಸ್ನ ಹಿನ್ನೆಲೆಯಿಂದ ಬಂದಿದ್ರು ಕೂಡ ಆರರಿಂದ ಹನ್ನೆರಡನೆಯ ತರಗತಿಯ ನಿಮ್ಮ ಐಚ್ಛಿಕ ವಿಷಯದ ಪುಸ್ತಕಗಳು ಕಂಪಲ್ಸರಿ ನಿಮ್ಮ ಹತ್ರ ಇರಲೇಬೇಕು. ಉದಾಹರಣೆಗೆ ನಿಮ್ದು ಸೋಷಿಯಲ್ ಸೈನ್ಸ್ ಅಂದ್ರೆ ಬಿ ಎ ಮೇಲೆ ಬಿ ಎಡ್ ಮಾಡಿದಿರಿ ಅಂತಂದ್ರೆ ಆರರಿಂದ ಹನ್ನೆರಡನೇ ತರಗತಿಯ ಸಮಾಜ ವಿಜ್ಞಾನ ಪುಸ್ತಕಗಳನ್ನ ಸಂಗ್ರಹಿಸಬೇಕು, ಹಾಗೆ ಅದನ್ನ ಓದ್ಲೇಬೇಕು. Because T E T ಪತ್ರಿಕೆ ಎರಡರಲ್ಲಿ ಅರವತ್ತು ಅಂಕಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಸಮಾಜ ವಿಜ್ಞಾನ ವಿಷಯದಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಆರರಿಂದ ಹನ್ನೆರಡನೇ ತರಗತಿಯ ಪಠ್ಯಪುಸ್ತಕಗಳನ್ನ ಸಂಗ್ರಹಿಸಬೇಕು. ಅದು ಕೂಡ ರಿವೈಸ್ಡ್ ವರ್ಷನ್ನ ಪುಸ್ತಕಗಳು, ಯಾವುದೋ ಎರಡ್ ಸಾವಿರದ ಹದಿನೈದು ಹದಿನಾರರ ಪುಸ್ತಕಗಳಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರದಲ್ಲಿ ಪಬ್ಲಿಷ್ ಆಗಿರುವಂತಹ ರಿವೈಸ್ಡ್ ಟೆಕ್ಸ್ಟ್ ಬುಕ್ಗಳನ್ನು ನೀವು ಕೆ ಟಿ ಬಿ ಎಸ್ ವೆಬ್ಸೈಟ್ನ ಮೂಲಕ ಪಡೆಯೋದಕ್ಕೂ ಕೂಡ ಅವಕಾಶ ಇದೆ. ಕರ್ನಾಟಕ ಟೆಕ್ಸ್ಟ್ ಬುಕ್ ಸೊಸೈಟಿಯ ಅಧಿಕೃತ ಜಾಲತಾಣದಲ್ಲೂ ಕೂಡ ನೀವು ಇದನ್ನ ಪಡಿಬಹುದು. ಅದರ ಒಂದು ವೆಬ್ಸೈಟ್ನ ಲಿಂಕನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ರೊವೈಡ್ ಮಾಡಿರ್ತೀನಿ. ಅದನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ಮಾಹಿತಿನ ಪಡೆಯೋದಕ್ಕೆ ಅವಕಾಶ ಇದೆ. ಇನ್ನು ವೆರಿ ಇಂಪಾರ್ಟೆಂಟ್ ಏನು ಅಂತಂದ್ರೆ, ಈ ಆರರಿಂದ ಹನ್ನೆರಡನೇ ತರಗತಿಯ ಪುಸ್ತಕಗಳನ್ನ ಏನು ಓದ್ತೀವಲ್ಲ ಅದನ್ನ ಒಂದು ರೀತಿ ನೋಟ್ಸ್ ಮಾಡಿಟ್ಕೊಳ್ಳೋದು ಬಹಳ ಸೂಕ್ತ. Because ಅದು ಕೇವಲ ಟಿ ಇ ಟಿಗಷ್ಟೇ ಅಲ್ಲ, ಸಿ ಇ ಟಿ ಆಗಲಿ ಅಥವಾ ನೀವು ಬೇರೆ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆನ ಓದ್ತಾ ಇದ್ದೀರಿ ಅಂದ್ರೂ ಕೂಡ ಅದಕ್ಕೆ ಮೂಲಭೂತವಾಗಿ ನಾವು ಓದಲೇಬೇಕಾದಂಥ ಒಂದಷ್ಟು ಪುಸ್ತಕಗಳದು. ಹಾಗಾಗಿ ಆರರಿಂದ ಹನ್ನೆರಡನೇ ತರಗತಿಯ ಪುಸ್ತಕಗಳನ್ನ ಕ್ಲಿಯರ್ ಆಗಿ ಒಂದು ನೋಟ್ಸ್ ಮಾಡಿ ತೆಗೆದಿಟ್ಕೊಳ್ಬೇಕು ಅನ್ನುವಂಥದ್ದು ನನ್ನ ಒಂದು ರಿಕ್ವೆಸ್ಟ್ ನಿಮ್ಮಲ್ಲಿ. Because ನಿಮಗೆ ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಅದು ಖಂಡಿತವಾಗಿಯೂ ಹೆಲ್ಪ್ ಮಾಡೇ ಮಾಡುತ್ತೆ. ಸೊ ಆರ್ಟ್ಸ್ನವರು ನೀವು ಸಮಾಜ ವಿಜ್ಞಾನದ ಪುಸ್ತಕಗಳನ್ನು ಓದಿ, ಹಾಗೆ P U C first year second ಇಯರ್ನ history, geography, political science ಈ ಎಲ್ಲ ಪುಸ್ತಕಗಳನ್ನು ಕೂಡ ಓದಿ. ಸೈನ್ಸ್ನವರು ಸೈನ್ಸ್ ಮತ್ತು ಮ್ಯಾಥ್ಸ್ ಪುಸ್ತಕಗಳನ್ನು ಕಂಪಲ್ಸರಿಯಾಗಿ ನೀವು ಕೂಡ ರೆಫರ್ ಮಾಡಬೇಕು ಇಲ್ಲಿ, because ನಿಮಗೂ ಕೂಡ ಅರವತ್ತು ಅಂಕದ ಪ್ರಶ್ನೆಗಳು ಇದೇ ಆಧಾರದ ಮೇಲೆ ಬಂದಿರ್ತವೆ. ಇನ್ನು T E T paper one ಮತ್ತು ಪೇಪರ್ ಟು ಆಲ್ಮೋಸ್ಟ್ ನಿಮ್ಗೆ ಗೊತ್ತಿದೆ, ಒಂದೂರ ಐವತ್ತು ಅಂಕಗಳನ್ನು ಒಳಗೊಂಡಿರುತ್ತೆ. ಸೊ ಇಲ್ಲಿ ಒಂದೂರ ಐವತ್ತು ಅಂಕಗಳನ್ನು ಬೈಪರ್ಕೇಟ್ ಮಾಡ್ತಾರೆ. ಮೂವತ್ತು ಕನ್ನಡ ಗ್ರಾಮರು, ಇನ್ನು ಮೂವತ್ತು ಇಂಗ್ಲಿಷ್ ಗ್ರಾಮರು, ಇನ್ನು ಮೂವತ್ತು ಸೈಕಾಲಜಿ, ಒಟ್ಟು ಎಷ್ಟಾಯಿತು? ತೊಂಬತ್ತಾಯಿತು. ಇನ್ನು ಅರವತ್ತು ಪ್ರಶ್ನೆಗಳು ಸಮಾಜ ವಿಜ್ಞಾನದವರಿಗೆ ಸಮಾಜ ವಿಜ್ಞಾನದ ಪ್ರಶ್ನೆಗಳು ಬರುತ್ತವೆ. ಸೈನ್ಸ್ನ ಸ್ಟೂಡೆಂಟ್ಗಳಿಗೆ ಸೈನ್ಸ್ ಮತ್ತು ಮ್ಯಾಥ್ಸ್ ಎರಡು ಮೆರ್ಜ್ ಆಗಿ ಅವ್ರಿಗೂ ಕೂಡ ಅರವತ್ತು ಪ್ರಶ್ನೆಗಳು ಬರ್ತವೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಾ ಈಗಾಗಲೇ ಹೇಳಿದೆ ನಿಮಗೆ, ಸುಪ್ರೀಂ ಕೋರ್ಟ್ನ ಮಾಹಿತಿಯ ಪ್ರಕಾರ ಅಥವಾ ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಬಿ ಎಡ್ ಮಾಡಿದಂಥವ್ರು ಅಥವಾ ಬಿ ಎಡ್ ಪಾಸ್ ಆದಂಥವ್ರು ಅಥವಾ ಬಿ ಎಡ್ಗೆ ಪ್ರವೇಶ ಪಡೆದಿರುವಂಥ ವಿದ್ಯಾರ್ಥಿಗಳು ಕೇವಲ ಪತ್ರಿಕೆ ಎರಡನ್ನ ಬರೆಯೋದಕ್ಕೆ ಅರ್ಹರಿರ್ತಾರೆ. ಪೇಪರ್ ಟೂ ಮಾತ್ರ ಬರೀಬಹುದು, ಪೇಪರ್ ಒನ್ ಬರೆಯೋದಕ್ಕೆ ಅವಕಾಶ ಇರಂಗಿಲ್ಲ. ಡಿ ಎಡ್ ಆದವರು ಪೇಪರ್ ಒನ್ ಬರೆಯೋದಕ್ಕೆ ಅವಕಾಶ ಇರುತ್ತೆ. ಡಿ ಎಡ್ ಪ್ಲಸ್ ಡಿಗ್ರಿ ಆಗಿತ್ತು ಅಂದ್ರೆ ಪೇಪರ್ ಟೂ ಅನ್ನು ಕೂಡ ನೀವು ಬರೆಯೋದಕ್ಕೆ ಅವಕಾಶ ಇರುತ್ತೆ. ಸೊ ಹಾಗಾಗಿ ಪತ್ರಿಕೆ ಎರಡನ್ನ ಬಿ ಎಡ್ನವರಿಗೆ ಮಾತ್ರ ಇಟ್ಟಿದ್ದಾರೆ. ಪೇಪರ್ ಒನ್ ಬರೆದ್ರೂ ಕೂಡ ನಮಗೆ ಉಪಯೋಗ ಇಲ್ಲ. ಹಾಗಾಗಿ ಡಿ ಎಡ್ನವರಿಗೆ ಪೇಪರ್ ಒನ್ ಎಲಿಜಿಬಿಲಿಟಿ ಇದೆ. ವಿಶೇಷವಾಗಿ ಡಿ ಎಡ್ ಪಾಸ್ ಆದಂಥವ್ರು, ಪಿ ಯು ಸಿ ಮತ್ತು ಡಿ ಎಡ್ ಆದಂಥವರಿಗೆ ಪತ್ರಿಕೆ ಒಂದು ಅವರಿಗೆ ಕಂಪಲ್ಸರಿಗೆ ಕೊಟ್ಟಿದ್ದಾರೆ. ಪಿ ಎಸ್ ಟಿ ಆರ್ ನೇಮಕಾತಿಗೆ ಅವರನ್ನು ಪರಿಗಣಿಸ್ತಾರೆ. ಬಿ ಎಡ್ನ ವಿದ್ಯಾರ್ಥಿಗಳನ್ನ ಜಿ ಪಿ ಎಸ್ ಟಿ ಆರ್ಗೂ ಕೂಡ ಪರಿಗಣಿಸ್ತಾರೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಆಗಿರ್ಬೋದು, ಕನ್ನಡ ವ್ಯಾಕರಣ ಇರ್ಬೋದು, ಇಂಗ್ಲಿಷ್ ವ್ಯಾಕರಣ ಇರ್ಬೋದು, ಅಥವಾ ಸಮಾಜ ವಿಜ್ಞಾನ ಅಥವಾ ಗಣಿತ ವಿಜ್ಞಾನ. ಸಮಾಜ ವಿಜ್ಞಾನ ಬಿ ಎ ಬಿ ಕಾಮ್ ಅವರಿಗೆ, ವಿಜ್ಞಾನ ಮತ್ತು ಗಣಿತ ಇದು ಬಿ ಎಸ್ ಸಿನವರಿಗೆ. ಸೊ ಈ ಒಂದು ಕಾಂಬಿನೇಷನ್ನ ಪ್ರಕಾರ ಏನು ಸೆಟ್ ಮಾಡಿರ್ತಾರಲ್ಲ ಕ್ವಶನ್ ಪೇಪರ್ಗಳನ್ನು, ನೀವು ನಿಮ್ಮದೇ ಒಂದು ವಿಧಾನದಲ್ಲಿ, ಅಧ್ಯಯನ ವಿಧಾನದಲ್ಲಿ ಆ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಒಂದು ಟೈಮ್ ಟೇಬಲನ್ನು ಹಾಕ್ಕೊಂಡು ವಿಷಯಗಳನ್ನ ಸಂಗ್ರಹಣೆ ಮಾಡಿಕೊಂಡು ಅಧ್ಯಯನ ಮಾಡೋದು ಬಹಳ ಸೂಕ್ತವಾದಂತಹ ವಿಷಯ. ಇನ್ನ ಬಹಳ ಮುಖ್ಯವಾಗಿ ಪ್ರತಿ ವಿಷಯಕ್ಕೆ ಒಂದೊಂದು ಪುಸ್ತಕಗಳನ್ನ ನಾವು ಇಲ್ಲಿ ಸಂಗ್ರಹಿಸಬೇಕು. ಬಹಳ ಸಲ ನಮಗೆ ಪ್ರಾಬ್ಲಮ್ ಆಗೋದೆಲ್ಲಿ ಅಂದ್ರೆ ಸೈಕಾಲಜಿಗೇನೆ ನಾವು ಮೂರ್ನಾಲ್ಕು ಪುಸ್ತಕಗಳನ್ನ ರೆಫರೆನ್ಸ್ ಮಾಡ್ತೀವಿ, ಕನ್ನಡ ಗ್ರಾಮರ್ಗೆ ಒಂದೆರಡು ಮೂರು, ಇಂಗ್ಲೀಷ್ ಗ್ರಾಮರಿಗೆ ಒಂದೆರಡು ಮೂರು, ಸಮಾಜ ವಿಜ್ಞಾನ ಈ ಗವರ್ಮೆಂಟ್ ಎಡಿಷನ್ ಪುಸ್ತಕಗಳನ್ನ ಬಿಟ್ಟು ಮತ್ತೆ ನೋಟ್ಸ್ಗಳು ಅದು ಇದು ಅಂತ ಸಿಕ್ಕಾಪಟ್ಟೆ ನಾವು ಓದ್ತಾ ಹೋಗ್ತೀವಿ. It doesn't required. So ಅದು ನಮಗೆ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದೇನು, ಒಂದು ವಿಷಯದಿಂದ ಒಂದು ಬೆಸ್ಟ್ ಪುಸ್ತಕ ಸಾಕು ನಮಗೆ. ಸೈಕಾಲಜಿಯಿಂದ ಒಂದು ಟಾಪ್ ಪುಸ್ತಕ, ಕನ್ನಡ ಗ್ರಾಮರ್ನಿಂದ ಒಂದು ಟಾಪ್ ಪುಸ್ತಕ, ಇಂಗ್ಲಿಷ್ ಗ್ರಾಮರ್ನಿಂದ ಒಂದು ಟಾಪ್ ಪುಸ್ತಕ. ಸಮಾಜ ವಿಜ್ಞಾನಕ್ಕೆ ನೀವು ಸರ್ಕಾರಿ ಪಠ್ಯಪುಸ್ತಕಗಳನ್ನು ಹೊರತುಪಡಿಸಿ ಬೇರಾವುದೇ ನೋಟ್ಸ್ಗಳನ್ನ ರೆಫರ್ ಮಾಡೋದು ಬೇಡ. ಒಂದು ವೇಳೆ ನೀವು ನೋಟ್ಸ್ಗಳನ್ನ ರೆಫರ್ ಮಾಡ್ತಾ ಇದ್ದೀರಿ ಅಂದ್ರೆ ಅದು ಸರ್ಕಾರಿ ಪಠ್ಯಪುಸ್ತಕದ ಆಧಾರಿತ ನೋಟ್ಸ್ ಆಗಿದ್ರೆ ಅದನ್ನ ನೀವು ರೆಫರ್ ಮಾಡೋದಕ್ಕೆ ನಿಮಗೆ ಅವಕಾಶ ಇರುತ್ತೆ. ಸೊ ಇದೆಲ್ಲವನ್ನ ಕಂಬೈನ್ ಮಾಡಿ ನಾವು ಒಂದಿಷ್ಟು ನೋಟ್ಸ್ಗಳನ್ನ ಸಂಗ್ರಹಿಸಿದೀವಿ, ಬೇರೆ ಬೇರೆ ಸೋರ್ಸ್ಗಳಿಂದ ಒಂದಿಷ್ಟು ನೋಟ್ಸ್ ನೋಟ್ಸ್ಗಳನ್ನ ಸಂಗ್ರಹಿಸಿದೀವಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಮೂವತ್ತನೇ ತಾರೀಕಿಗೆ ನಡೀತು ಆ ಒಂದು ಪ್ರ ಪರೀಕ್ಷೆಯ ತನಕ ಎಲ್ಲ ಟಿ ಇ ಟಿ ಪ್ರಶ್ನೆ ಪತ್ರಿಕೆಗಳನ್ನ ಸಂಗ್ರಹಿಸಿದೀವಿ ಉತ್ತರ ಸಹಿತವಾಗಿ. ಕೆಲವೊಂದಿಷ್ಟು ಮಾದರಿ ಪ್ರಶ್ನೆ ಪತ್ರಿಕೆಗಳಿದಾವೆ, ನಿಮಗೆ ಫ್ರೀಕ್ವೆಂಟ್ ಅಪ್ಡೇಟ್ಸ್ಗಳನ್ನು ಕೊಡ್ತೀವಿ. ಈ ಟಿ ಇ ಟಿ ಸಂದರ್ಭದಲ್ಲಿ ವೆಬಿನಾರ್ಗಳನ್ನು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ. ಸೊ ಎಲ್ಲ ಒಂದು ಅವಕಾಶವನ್ನು ನಾವು ನಿಮಗೆ ಒದಗಿಸ್ಕೊಡ್ತಾ ಇದೀವಿ. ಇದಕ್ಕಾಗಿ ನಾವು ನಿಮಗೆ ಐವತ್ತು ರೂಪಾಯಿ ಚಾರ್ಜ್ ಅನ್ನು ಕೂಡ ಮಾಡ್ತೀವಿ. ಸೊ ನೀವು ಐವತ್ತು ರೂಪಾಯಿ ಪೇ ಮಾಡಿದ ನಂತರ ಒಂದು ವಾಟ್ಸಪ್ ಗ್ರೂಪಿಗೆ ಸೇರಲ್ಪಡ್ತೀರಿ. ಜೊತೆಗೆ ನಿಮಗೆ ನೋಟ್ಸ್ಗಳ ಆಕ್ಸೆಸ್ ಅನ್ನು ಕೂಡ ಕೊಡ್ತೀವಿ. ನೋಟ್ಸು ಹಾಗೆ previous year question papers, model question papers, ಆಮೇಲೆ ಟಿ ಇ ಟಿ syllabus ಇತ್ಯಾದಿಗಳೆಲ್ಲ ಕೂಡ ಸಿಗ್ತವೆ. ಹಾಗೆ ಏನಾದರೂ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಇದ್ರೆ ನಿಮಗೆ ವಾಟ್ಸಪ್ನ ಮೂಲಕ ತಲುಪಿಸ್ತೀವಿ. ಟಿ ಇ ಟಿಯ ಸಂದರ್ಭದಲ್ಲಿ ನಿಮಗೆ ವೆಬಿನಾರ್ಸ್ ಆಗಿರ್ಬೋದು, ಡೌಟ್ಸ್ ಕ್ಲಾರಿಫಿಕೇಶನ್ ಸೆಷನ್ಗಳನ್ನು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ. ಸೊ ನೀವು ಕೂಡ ಜಾಯ್ನ್ ಆಗಬೇಕು ಅಂದ್ರೆ ಈಗಾಗಲೇ ಸುಮಾರು ಎರಡು ಸಾವಿರದ ಎಂಟುನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಜಾಯ್ನ್ ಆಗಿದ್ದಾರೆ. ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ರೆ ಅಂದ್ರೆ ನೀವು ಕೂಡ ಜಾಯ್ನ್ ಆಗಬಹುದು. Seven two five nine seven eight two six two nine ಅನ್ನುವಂಥ ಈ ವಾಟ್ಸಪ್ ನಂಬರಿಗೆ T E T two thousand twenty five ಅಂತ ಒಂದು ಮೆಸೇಜ್ ಹಾಕಿ, ನಂತರದಲ್ಲಿ ನಿಮಗೆ ಕ್ಯೂ ಆರ್ ಕೋಡ್ ಮತ್ತು ಡೀಟೇಲ್ಸ್ ಬರುತ್ತೆ. ನಂತರ ನಿಮಗೆ ನೋಟ್ಸ್ ಆಕ್ಸೆಸ್ ಅನ್ನ ಕೂಡ ನಾವು ಕಳಿಸ್ಕೊಡ್ತೀವಿ. ಇನ್ ಕೇಸ್ ನೀವು ಈಗಾಗಲೇ ಪಾಸ್ ಆಗಿದ್ದೀರಿ, ನಿಮ್ಮ ಅಂಕಗಳನ್ನು ಇಂಪ್ರೂವ್ ಮಾಡಿಕೊಳ್ಬೇಕು ಅಂದ್ರೂ ಕೂಡ ನೀವು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಪ್ರತಿ ವರ್ಷನೂ ಅವಕಾಶ ಇರುತ್ತೆ. ಇಲ್ಲಿ ಯಾವುದೇ ರೆಸ್ಟ್ರಿಕ್ಷನ್ಸ್ ಇರಂಗಿಲ್ಲ ನಿಮಗೆ ಅಟೆಂಪ್ಟ್ಸಿಗೆ. ಎನ್ ನಂಬರ್ ಆಫ್ ಅಟೆಂಪ್ಟ್ಸ್ ಅನ್ನ ನೀವು ತಗೊಳ್ಬಹುದು. ಹಾಗೆ ಒಂದ್ಸಲ ನೀವು ತೇರ್ಗಡೆ ಆದ್ರೆ ಅದು ನಿಮಗೆ ಲೈಫ್ ಟೈಮ್ ಕೂಡ ವ್ಯಾಲಿಡಿಟಿ ಇರುತ್ತೆ. ಇನ್ನು ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಮತ್ತೆ ದೈಹಿಕವಾಗಿ ವಿಕಲಚೇತನರಿರುವಂಥ ವಿದ್ಯಾರ್ಥಿಗಳು ನೀವು ಐವತ್ತೈದು ಪ್ರತಿಶತ ಅಂಕಗಳನ್ನು ಪಡ್ಕೊಳ್ಬೇಕು. ಅಂದ್ರೆ ಎಂಬತ್ಮೂರು ಅಂಕಗಳನ್ನು ಪಡ್ಕೊಂಡ್ರೆ ನೀವು ತೇರ್ಗಡೆ ಆಗ್ತೀರಿ ಟಿ ಇ ಟಿನಲ್ಲಿ. ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು, ಒ ಬಿ ಸಿ ವಿದ್ಯಾರ್ಥಿಗಳು ನೀವು ಅರವತ್ತು ಪ್ರತಿಶತ ಅಂಕಗಳನ್ನು ಪಡ್ಕೊಳ್ಬೇಕು. ಅಂದ್ರೆ ಒಂದು ನೂರ ಐವತ್ತಕ್ಕೆ ತೊಂಬತ್ತು ಅಂಕಗಳನ್ನು ಪಡ್ಕೊಂಡ್ರೆ ನಾವಿಲ್ಲಿ ಅರ್ಹತೆಯನ್ನ ಪಡ್ಕೊಳ್ತೀವಿ. ಇನ್ನು ಬಹಳ ಮುಖ್ಯವಾಗಿ ಫಸ್ಟ್ ಅಟೆಂಪ್ಟ್ನಲ್ಲೇ ಕ್ಲಿಯರ್ ಮಾಡಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಸಹಜ ಟಿಪ್ಸ್ಗಳನ್ನು ನಾನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾನು ಏನು ಮಾಡಿದ್ದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆಗೆ ಮಾತನಾಡ್ತಾ ಹೋಗ್ತೀನಿ. ನಾವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಆಗಲಿ ಅಥವಾ ಅರ್ಹತಾ ಪರೀಕ್ಷೆಯಾಗಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದಷ್ಟು ನಾವು ಅದರಲ್ಲಿ ಪ್ರಬುದ್ಧರಾಗ್ತೀವಿ, ಅದು ನಮಗೆ ಗೊತ್ತಿರಬೇಕು. Because ಆ ಒಂದು ವಿಷಯದ ಆಳ ಮತ್ತು ಅಗಲಗಳನ್ನು ಅರ್ಥ ಮಾಡಿಕೊಳ್ಬೇಕು, ಪರೀಕ್ಷೆಯ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಬೇಕು ಅಂತಂದ್ರೆ ನಾವು ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸಲೇಬೇಕು. ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ಲಾರ್ದೆ ನಾವು ಅದನ್ನು ಅಳತೆ ಮಾಡೋದಕ್ಕೂ ಆಗೋದಿಲ್ಲ, ಪ್ರೆಡಿಕ್ಟ್ ಮಾಡೋದಕ್ಕೂ ಆಗೋದಿಲ್ಲ ಯಾವ ಮಟ್ಟದ ಪ್ರಶ್ನೆಗಳು ಬರಬಹುದು ಅಂತ.
ಹಾಗಾಗಿ ಈ ಹಳೆಯ ಪ್ರಶ್ನೆ ಪತ್ರಿಕೆಗಳೇ ನಮಗೆ ಒಂದು ರೀತಿ ನೀಲ ನಕಾಶೆ ಇದ್ದಂಗೆ, ಬ್ಲೂ ಪ್ರಿಂಟ್ ಇದ್ದಂಗೆ. ಅವುಗಳನ್ನ ನಾವು ಇಟ್ಕೊಂಡು ಅಧ್ಯಯನವನ್ನ ಆರಂಭ ಮಾಡಿದ್ವಿ ಅಂದ್ರೆ ನಮ್ಮ ಅರ್ಧ ಕೆಲಸ ಮುಗ್ದಂಗೆ. Well plan is half of done ಅಂತ ಹೇಳ್ತಾರಲ್ಲ, ಹಂಗಿದು. ಸೊ ನಿಮ್ಮ ಹತ್ರ ಪ್ರಾಪರ್ ಪ್ಲಾನ್ ಇತ್ತು, ಹಳೆಯ ಪ್ರಶ್ನೆ ಪತ್ರಿಕೆಗಳಿತ್ತು ಅಂದ್ರೆ ನಿಮ್ಮ ಅರ್ಧ ಕೆಲಸ ಮುಗ್ದಂಗೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್, ನಾವು ಎಕ್ಸಾಮ್ ಟೈಮ್ನಲ್ಲಿ ನಿಮ್ಗೊಂದಿಷ್ಟು ಕ್ವಿಜ್ಗಳನ್ನು ಕೂಡ ನಡೆಸ್ತೀವಿ. ಸೊ ಅದನ್ನು ಅಟೆಂಡ್ ಮಾಡಿ, because ನೀವು ಎಷ್ಟು ದಿನ ಏನು ಓದಿರ್ತೀರಲ್ಲ ಅದನ್ನ ಸ್ವಮೌಲ್ಯಮಾಪನ ಮಾಡಿಕೊಳ್ಳೋದಕ್ಕೆ ನಿಮಗೆ ಕ್ವಿಜ್ಗಳು ಸಹಾಯಕಾರಿ ಆಗ್ತವೆ. ಪ್ರತಿ ಭಾನುವಾರ ನೀವು ಕ್ವಿಜ್ಗಳನ್ನು ಅಟೆಂಡ್ ಮಾಡ್ತಾ ಇದ್ರಿ ಅಂದ್ರೆ ಮಾಡಬಹುದು. ಸೊ ಪರೀಕ್ಷಾ ಸಂದರ್ಭದಲ್ಲಿ ನಾವು ಕೂಡ ಕೆಲವೊಂದಿಷ್ಟು ಕ್ವಿಜ್ಗಳನ್ನು ಮಾಡ್ತೀವಿ. ಆವಾಗ ನಿಮ್ಗದು ನಿಮ್ಮನ್ನ ಸೆಲ್ಫ್ ಅನಾಲಿಸಿಸ್ ಮಾಡಿಕೊಳ್ಳೋದಕ್ಕೆ, ನಿಮ್ಮನ್ನ ಇನ್ನಷ್ಟು ತಯಾರಿ ಮಾಡಿಕೊಳ್ಳೋದಕ್ಕೆ ಖಂಡಿತವಾಗಿಯೂ ಸಹಾಯಕಾರಿ ಮಾಡುತ್ತೆ. ಆಮೇಲೆ ಒಂದು ವಿಷಯಕ್ಕೆ ಒಂದೇ ಬೆಸ್ಟ್ ಪುಸ್ತಕನ ಆಯ್ಕೆ ಮಾಡಿ ನಾನು ಈಗಾಗಲೇ ಹೇಳಿದ್ದೀನಿ. Don't worry, next ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಆಗಿ ಬೆಸ್ಟ್ ಪುಸ್ತಕಗಳ ಒಂದು ಲಿಸ್ಟನ್ನು ಕೂಡ ಕೊಡ್ತೀನಿ. ಯಾವ ಪುಸ್ತಕ ಓದಬೇಕು ಏನೋ ಅನ್ನೋಂಥ ವಿವರಗಳನ್ನು ಕೂಡ ಖಂಡಿತವಾಗಿ ಕೊಡ್ತೀನಿ. ಹಾಗೆ ಎಷ್ಟು ಓದಿದ್ದೀರಿ ಅಥವಾ ಎಷ್ಟು ಓದ್ತೀರಿ ಅನ್ನೋದಕ್ಕಿಂತ ಏನು ಓದಿದ್ದೀರಿ, ಏನು ಓದ್ತಾ ಇದ್ದೀರಿ ಅನ್ನೋದು ಬಹಳ ಮುಖ್ಯ. ಈ ಒಂದು ತತ್ವವನ್ನು ಪಾಲಿಸಬೇಕು. ಏನಿ ತತ್ವ ಅಂತಂದ್ರೆ, ಎಷ್ಟು ಓದಿದ್ದೀರಿ, ನೀವು ಹತ್ತು ಪುಸ್ತಕಗಳನ್ನ ಓದಿದ್ದೀರಿ ಎಷ್ಟು ಅಂತಂದ್ರೆ ಏನು ಓದಿದ್ದೀರಿ, ಆ ಹತ್ತು ಪುಸ್ತಕಗಳಲ್ಲಿನೇ ಯಾವ ಕಾನ್ಸೆಪ್ಟ್ ಅನ್ನ ನೀವು ಓದಿದ್ದೀರಿ ಅನ್ನೋದು ಬಹಳ ಮುಖ್ಯ. ನಾವು ಪುಸ್ತಕವನ್ನ ಆಯ್ಕೆ ಮಾಡಿಕೊಳ್ಳುವಾಗ ಕೂಡ ಈ ಎಚ್ಚರವನ್ನು ವಹಿಸಬೇಕು. ನೂರು ಪುಟಗಳ ಪುಸ್ತಕನು ಸಾವಿರ ಪುಟಗಳ ಪುಸ್ತಕನು ಎರಡು ಒಂದೇ ಅಲ್ಲ. ಸಾವಿರ ಪುಟಗಳಲ್ಲಿ ಇರುವಂತಹ ಕ್ವಾಂಟಿಟಿನೇ ಬೇರೆ, ನೂರು ಪುಟಗಳ ಪುಸ್ತಕದಲ್ಲಿರುವಂತಹ ಕ್ವಾಂಟಿಟಿ ಕ್ವಾಲಿಟಿನೇ ಬೇರೆ. ಸೊ ಇಲ್ಲಿ ನಾವು ಕ್ವಾಂಟಿಟಿ ನೋಡುವಂತ ಅವಶ್ಯಕತೆ ಇಲ್ಲ, ಪ್ರಮಾಣವನ್ನು ನೋಡೋದು ಬೇಡ, ಕ್ವಾಲಿಟಿ ಅಂದ್ರೆ ಗುಣಮಟ್ಟವನ್ನ ನಾವು ನೋಡಬೇಕಾಗಿದೆ. ಹಾಗಾಗಿ ನಾವು ಗುಣಮಟ್ಟದ ಪುಸ್ತಕವನ್ನ ಆಯ್ಕೆ ಮಾಡಿಕೊಳ್ಬೇಕು ಅನ್ನೋಂಥದ್ದು ಇಲ್ಲಿ ಒಂದು ರಿಕ್ವೆಸ್ಟ್ ನಂದು. Because ನೀವು ಯಾವುದೇ ಪುಸ್ತಕವನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಹಾಗೆಯೇ ಸೈಕಾಲಜಿ ಮತ್ತು ಕೋರ್ ವಿಷಯಕ್ಕೆ ಹೆಚ್ಚು ಗಮನವನ್ನು ವಹಿಸಿ ಅನ್ನೋದು ನನ್ನ ಒಂದು ಇನ್ಪುಟ್ ನಿಮಗೆ. Because Kannada ಮತ್ತು ಇಂಗ್ಲಿಷ್ ಗ್ರಾಮರ್ಗಳಲ್ಲಿ ಸಾಮಾನ್ಯವಾಗಿ ನಾವು ಓದಿದಂಥ ಕೆಲವೊಂದಿಷ್ಟು ಕಾನ್ಸೆಪ್ಟ್ಗಳಿರ್ತವೆ. ನೀವು ಹೆಂಗೆ ಕೊಟ್ಟರು ಆರಾಮಾಗಿ ಹದಿನೈದರಿಂದ ಇಪ್ಪತ್ತು ಪ್ರಶ್ನೆಗಳನ್ನ ಉತ್ತರಿಸುವಷ್ಟು ನಿಮ್ಮ ಹತ್ರ ಸಾಮರ್ಥ್ಯ ಇದೆ. ಆದರೆ ಸೈಕಾಲಜಿ ಮತ್ತು ಕೋರ್ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ನಮಗೆ ಹೆಚ್ಚಿನ ತಯಾರಿಯ ಅವಶ್ಯಕತೆ ಇರುತ್ತೆ. ಹಾಗಾಗಿ ಹೆಚ್ಚು ಸಮಯವನ್ನು ಅವುಗಳಿಗೆ ಕೊಡಿ. ಸೊ ಅವುಗಳಿಗೆ ಹೆಚ್ಚಿನ ಸಮಯವನ್ನು ನೀವು ಕೊಟ್ರಿ ಅಂತಂದ್ರೆ ನಿಮ್ಮ ಒಂದು ತಯಾರಿಗೆ ಅದು ಬಹಳ ಅನುಕೂಲ ಆಗುತ್ತೆ. ಜೊತೆಗೆ ನೀವು ಕನ್ನಡ ಮತ್ತು ಇಂಗ್ಲಿಷ್ ಗ್ರಾಮರ್ಗೆ ಒಂದೊಂದು ವಾರದಲ್ಲಿ ಅವುಗಳನ್ನ ಅಧ್ಯಯನ ಮಾಡೋಕ್ಕೂ ನಿಮ್ಗೆ ಸಾಧ್ಯ ಆಗುತ್ತೆ. ಹಾಗಾಗಿ ಹೆಚ್ಚಿನ ಸಮಯವನ್ನು ಕೋರ್ ಸಬ್ಜೆಕ್ಟ್ಗಳು ಅಂದರೆ ಸಮಾಜ ವಿಜ್ಞಾನ ಅಥವಾ ವಿಜ್ಞಾನ ಗಣಿತಗಳಿಗೆ ಕೊಡಿ. ಮತ್ತು ಸೈಕಾಲಜಿಗೂ ಕೂಡ ನೀವು ಸ್ವಲ್ಪ ಹೆಚ್ಚಿನ ಆದ್ಯತೆಯನ್ನು ಕೊಡಿ, ಪ್ರಯಾರಿಟಿಯನ್ನು ಕೊಡಿ. ಅಂದಾಗ ನಿಮ್ಮ ತಯಾರಿ ಸುಲಭಗೊಳ್ಳುತ್ತೆ. ಸೊ ಇಷ್ಟು ವಿಷಯಗಳನ್ನ, ವಿಚಾರಗಳನ್ನ ನೀವು ಗಮನದಲ್ಲಿ ಇಟ್ಕೊಳ್ಳೇಬೇಕು. ಇದರ ಮುಂದುವರೆದ ಭಾಗವಾಗಿ ನಿಮಗೆ ಬೆಸ್ಟ್ ಪುಸ್ತಕಗಳ ಬಗ್ಗೆ ಇರಬಹುದು, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಇರಬಹುದು, ಎರಡ್ ಸಾವಿರದ ಇಪ್ಪತ್ತೈದರ ಟಿ ಇ ಟಿಗೆ ಪೂರಕವಾದಂತಹ ಸಮಗ್ರ ತಯಾರಿಗೆ ಏನೇ ನಿಮಗೆ ಅಗತ್ಯ ಇದೆಯೋ ಆ ಎಲ್ಲವುಗಳನ್ನು ಕೂಡ ಖಂಡಿತವಾಗಿಯೂ ನಾನು ನಿಮಗೆ ತಲುಪಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ. ಸೊ ಈ ಒಂದು ಮಾಹಿತಿಯಲ್ಲಿ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಫಸ್ಟ್ ಅಟೆಂಪ್ಟ್ನಲ್ಲಿ ನಾವು ಪಾಸ್ ಆಗಬೇಕು ಅಂದ್ರೆ ಏನೇನು ಗೊತ್ತಿರಬೇಕು ಅನ್ನುವಂಥ ವಿವರಗಳನ್ನ ತಿಳಿಸ್ಕೊಟ್ಟಿದ್ದೀನಿ.
ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಕೂಡ ಭಾವಿಸ್ಕೊಳ್ತೀನಿ. ಉಪಯೋಗಕಾರಿಯಾಗಿತ್ತು ಅಂದರೆ ದಯವಿಟ್ಟು ನಿಮ್ಮ ಸ್ನೇಹಿತರೊಟ್ಟಿಗೂ ಕೂಡ ಹಂಚ್ಕೊಳ್ಳಿ. ಹಾಗೆ ನೋಟ್ಸ್ ಬೇಕಿತ್ತು ಅಂದರೆ ವಾಟ್ಸಪ್ ಮೂಲಕ ಟೆಕ್ಸ್ಟ್ ಮಾಡಿ, ಟೆಲಿಗ್ರಾಮ್ ಚಾನಲ್ಗೂ ಕೂಡ ಜಾಯ್ನ್ ಆಗಿ, ಅಲ್ಲೇ ನಿಮಗೆ ನಿರಂತರವಾದಂಥ ಮಾಹಿತಿಗಳನ್ನು ಕೂಡ ನಾವು ತಲುಪಿಸ್ತೀವಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.